ಸಿಡಿಲಿನ ಆರ್ಭಟಕ್ಕೆ ಬೆಚ್ಚಿದ ನಿವೇದನ ತನ್ನ ಎದುರಿಗಿದ್ದ ಸೌರಭ್ನ ಎದೆಗೂಡ್ನಲ್ಲಿ ಮುಖ ಮುಚ್ಚಿದ್ರೆ ಅವಳನ್ನ ಬಳಸೋ ಸೌರಭ್, ಹೆದರುಬೇಡಿ ಮೇಡಮ್, ನಾವಿಬ್ರು ಒಳಗಿದ್ದೀವಿ ಅಲ್ವಾ, ಯಾವ ಸಮಸ್ಯೆಯೂ ಆಗಲ್ಲ ಅಂದ್ರೆ ತಕ್ಷಣ ಅವನಿಂದ ದೂರ ಸರಿದ ನಿವೇದನ, ಕ್ಷಮಿಸಿ ಸರ್ ಅಂತ ಕೇಳ್ತಾಳೆ. ಪರವಾಗಿಲ್ಲ ಮೇಡಮ್, ಇದಕ್ಕೆಲ್ಲ ಯಾಕೆ ಕ್ಷಮೆ ಕೇಳೋದು ನೀವು? ನಾನಿರೋವರೆಗೂ ನೀವೇನು ಹೆದರುಬೇಡಿ. ನಾನು ಆಗ್ಲೇ ಗುಡುಗು ಸಿಡ್ಲಿಗೆ ಭಯ ಪಡ್ತೀನಿ ಅಂತ ಹೇಳಿದ್ದು ಸುಳ್ಳು ಮೇಡಮ್, ಸುಮ್ನೆ ನಿಮ್ಮನ್ನ ನಗ್ಸೋಕೆ ಹೇಳ್ದೆ ಅಷ್ಟೇ ಅಂದ್ರೆ ಅಲ್ಲಿದ್ದ ರ್ಯಾಕ್ಗಳನ್ನ ತಡ್ಕಾಡಿ ಒಂದೆರಡು ಕ್ಯಾಂಡಲ್ನ ಹುಡುಕಿದ ಸೌರಭ್ ಕ್ಯಾಂಡಲ್ ಹಚ್ಚಿಟ್ಟು ಅಲ್ಲಿಯೇ ಸುತ್ತಿಟ್ಟಿದ್ದ ಟಾರ್ಪಲ್ನ ಬಿಡಿಸಿ ಹಾಸಿ, ರೆಸ್ಟ್ ಮಾಡಿ ಮೇಡಮ್, ಇಲ್ಲಿಂದ ಹೋಗೋಕೆ ಬೇರೆ ಯಾವ ಮಾರ್ಗವೂ ಕಾಣ್ತಾ ಇಲ್ಲ, ಇನ್ನೇನಿದ್ರು ಬೆಳಗ್ಗೆಯೇ ಆಚೆಗೆ ಹೋಗೋಕೆ ಆಗೋದು ಅಂತ ತಾನೊಂದು ಬದಿಗೆ ಕುಳಿತ್ರೆ ಮತ್ತೊಂದು ಬದಿಗೆ ಕುಳಿತ ನಿವೇದನ, ನಾಳೆ ನೆನೆದ್ರೆ ಏನೋ ಒಂದು ರೀತಿಯ ಭಯ ಆಗ್ತಾ ಇದೆ ಸರ್ ಎಂದು ಚಿಂತೆಯ ಮುಖ ಮಾಡ್ತಾಳೆ. ನಾಳಿನ ಚಿಂತೆ ಸೌರಭ್ಗೂ ಇತ್ತು. ನಾನಾದ್ರೂ ಗಂಡು, ಎಲ್ಲವನ್ನ ಹೇಗಾದ್ರೂ ಸರಿ ಹೆದರಿಸಿ ಬಿಡ್ತೀನಿ, ಮತ್ತೆ ಹೊರಗಿನ ಜನಗಳ ಮಾತಿಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ನಿವೇದನಾ ಮೇಡಮ್, ಈಗಾಗ್ಲೇ ಗಿರಿಧರ್ ವಿಷಯ ಇಡೀ ಕಾಲೇಜ್ಗೆ ತಿಳಿದಿದೆ. ಅವರೆಲ್ಲ ಎಷ್ಟು ಗೌಪ್ಯವಾಗಿ ಇಡಬೇಕು ಅಂದ್ಕೊಂಡ್ರು ವಿಷಯ ಒಬ್ರಿಂದ ಒಬ್ರಿಗೆ ಹರಡಿದೆ. ನಮ್ಮೆಲ್ಲರ ಜೊತೆಗೆ ಸೌಜನ್ಯದಿಂದ ವರ್ತಿಸೋ ಗಿರಿಧರ್ ಸರ್ ಆ ಕನ್ನಡ ಲೆಕ್ಚರರ್ ನಿವೇದನಾ ಮೇಡಮ್ ಜೊತೆಗೆ ಮಾತ್ರ ಅಸಭ್ಯವಾಗಿ ವರ್ತಿಸೋಕೆ ಸಾಧ್ಯನಾ ಎಂದೆಲ್ಲ ಕೆಲವರು ಮಾತಾಡೋದನ್ನ ನಾನೇ ಕೇಳಿದ್ದೀನಿ. ಇನ್ನೀಗ ನಮ್ಮನ್ನ ಒಟ್ಟಿಗೆ ನೋಡಿದ್ರೆ ನನ್ನ ಬಗ್ಗೆ ತಪ್ಪು ಮಾತಾಡದೆ ಹೋದ್ರು ಪಾಪ ಈ ಮೇಡಮ್ ಬಗ್ಗೆ ಕಳಂಕ ಹೊರಿಸಿ ಬಿಡ್ತಾರೆ ಅಂತೆಲ್ಲ ಸೌರಭ್ನ ಯೋಚನೆ ಸಾಗುವಾಗ ಮತ್ತೊಮ್ಮೆ ಸಿಡಿಲಿನ ಮೊರೆತ ಕೇಳಿತು. ನಿವೇದನ ಅಂತೂ ಬರೀ ಬೆಚ್ಚೋದೆ, ಮೂಲೆ ಹಿಡಿದು ಕೂರೋದೆ ಆಗಿ ಹೋಗಿತ್ತು. ಆಗ ಸೌರಭ್, ಅಲ್ಲ ನಿವೇದನ ಮೇಡಮ್, ನೀವು ಇಷ್ಟು ಹೆದ್ರೋರು ಎರಡು ಮಕ್ಕಳನ್ನ ಒಂಟಿಯಾಗಿ ಹೇಗ್ ಸಾಕದ್ರಿ ಅಂತ ನಕ್ಕಾಗ ದೀರ್ಘ ಶ್ವಾಸ ತೆಗೆದುಕೊಂಡು ನಿಟ್ಟುಸಿರು ಬಿಟ್ಟ ನಿವೇದನ, ಒಂದು ಹೆಣ್ಣು ಯಾವ ವಿಷಯದಲ್ಲಿ ವೀಕ್ ಆದ್ರೂ ಮಕ್ಕಳ ವಿಷಯ ಅಂತ ಬಂದಾಗ ಬಹಳ ಸ್ಟ್ರಾಂಗ್ ಆಗ್ತಾಳೆ ಸರ್. ನನ್ನ ಕತೆಯೂ ಅಷ್ಟೇ. ನನಗೆ ಮೊದ್ಲಿಂದಾನು ಹೊರಗಡೆ ಒಂಟಿಯಾಗಿ ತಿರ್ಗಾಡಿ ಅಭ್ಯಾಸವೇ ಇರಲಿಲ್ಲ. ಅಪ್ಪ ಮತ್ತೆ ಅಣ್ಣನ ಜೊತೆಯೇ ಓಡಾಟ. ಕಾಲೇಜಿಗೆ ಹೋಗೋವಾಗ ಬರೋವಾಗ ಕೂಡ ಅಪ್ಪ ಇರ್ತಾ ಇದ್ರು. ಆದ್ರೆ ಮದುವೆ ನಂತರ ಎಷ್ಟೋ ಹೊಸ ಹೊಸ ವಿಷಯಗಳನ್ನ ಕಲಿತ್ಕೊಂಡೆ. ಅದರಲ್ಲೂ ನನ್ನ ಗಂಡ ತೀರ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ಗಟ್ಟಿಯಾಗ್ತಾ ಹೋದೆ, ಧೈರ್ಯ ಬಂತು. ಆಗೆಲ್ಲ ಈ ರೀತಿ ಗುಡುಗು ಸಿಡ್ಲು ಅಂದ್ರೆ ಮನೆ ಬಾಗ್ಲು ಕಿಟಕಿಗಳನ್ನೆಲ್ಲ ಹಾಕಿ ಮಕ್ಕಳನ್ನ ಹಿಡಿದು ಮೂಲೆಯಲ್ಲಿ ಕುಳಿತು ಬಿಡ್ತಿದ್ದೆ. ಗುಡುಗು ಸಿಡ್ಲು ಬೆಳಗಿನವರೆಗೂ ಮುಂದುವರೆದ್ರೂ ನಾನಂತೂ ಕುಳಿತ ಜಾಗದಿಂದ ಅಲ್ಲಾಡ್ತಾನೂ ಇರ್ಲಿಲ್ಲ ಅಂತ ಹೇಳ್ತಾಳೆ ನಿವೇದನ.
ಆಗ ಸೌರಭ್, ಇಂಟ್ರೆಸ್ಟಿಂಗ್ ಮೇಡಮ್, ಬಹಳ ಕಷ್ಟಪಟ್ಟು ಸಾಕಿದಿರಲ್ಲ ಮಕ್ಕಳನ್ನ. ಅಂದ್ಹಾಗೆ ನಿಮ್ ಹಸ್ಬೆಂಡ್ ಹೇಗ್ ತೀರ್ ಹೋಗಿದ್ದು? ಮದ್ವೆ ಆಗಿ ಎಷ್ಟು ವರ್ಷಕ್ಕೆ ತೀರ್ ಹೋಗಿದ್ದು? ಮತ್ತೆ ನಿಮ್ದು ಲವ್ ಮ್ಯಾರೇಜಾ ಮೇಡಮ್? ಹೀಗೆ ಕೇಳ್ತಾ ಇದ್ದೀನಿ ಅಂತ ಬೇಸರ ಮಾಡ್ಕೋಬೇಡಿ. ಈಗ ನಮ್ಮಿಬ್ರ ಸಮಯ ಕಳೆಯೋಕೆ ಮಾತಿನ ಅಗತ್ಯ ಇದೆ ಅಂತ ಕೇಳ್ದೆ ಅಷ್ಟೇ. ನೀವು ಬೇಕಾದ್ರೆ ನನ್ನ ವಿಷಯವನ್ನ ಕೇಳಿ, ಯಾವುದೇ ಮುಜುಗರ ಇಲ್ಲದೆ ಹೇಳ್ತೀನಿ ಅಂತ ಹೇಳ್ತಾನೆ ಸೌರಭ್. ಆ ಸ್ಥಳದಲ್ಲಿ ನೆಮ್ಮದಿಯ ನಿದ್ರೆಯಂತೂ ಬರಲ್ಲ. ಬೆಳಗಿನವರೆಗೂ ಎಚ್ಚರವೇ ಇರಬೇಕು ಅಂದ್ಕೊಂಡಿದ್ದ ನಿವೇದನ ಸಮಯ ಕಳೆಯೋಕೆ ಅವನ ಜೊತೆಗೆ ಮಾತಾಡ್ಬೇಕು ಅಂದ್ಕೊಂಡ್ರು ತನ್ನ ವೈಯಕ್ತಿಕ ವಿಚಾರವನ್ನ ಅವನ ಜೊತೆಗೆ ಹಂಚಿಕೊಳ್ಳೋ ಉದಾರ ಮನಸ್ಸಿನ ಹೆಣ್ಣಲ್ಲ. ಆದ್ರೂ ಲವ್ ಮ್ಯಾರೇಜ್ ಅಲ್ಲ ಸರ್, ಹಿರಿಯರು ನೋಡಿ ಮಾಡಿದ ಮದ್ವೆ. ಮದ್ವೆ ಆದ ಎರಡು ವರ್ಷಕ್ಕೆ ಅವರು ಆಕ್ಸಿಡೆಂಟ್ನಲ್ಲಿ ಹೋದ್ರು ಅಂತ ಹೇಳ್ತಾಳೆ ನಿವೇದನ. ಆಗ ಸೌರಭ್, ನಿಮ್ ಯಜಮಾನ್ರ ಹೆಸರು ಪ್ರಮೋದ್ ಅಲ್ವಾ? ನಿಮ್ ಮನೇಲಿರೋ ಫೋಟೋದಲ್ಲಿ ಅವ್ರ ಹೆಸರಿದೆಯಲ್ಲ ನೋಡ್ದೆ, ನೋಡೋಕು ತುಂಬಾ ಚಂದ ಇದ್ದಾರೆ ಮೇಡಮ್. ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರಾ? ತುಂಬಾ ಪ್ರೀತಿ ಮಾಡ್ತಾ ಇದ್ರಾ ಮೇಡಮ್ ಎಂದು ಪ್ರಶ್ನಿಸಿದ ಸೌರಭ್ನ ಮಾತಿಗೆ ಏನೊಂದು ಉತ್ತರಿಸದ ನಿವೇದನಾಳಿಗೆ ಅವಳ ಗಂಡ ಪ್ರಮೋದ್ ಮತ್ತೆ ಅವನ ವಿಕೃತ ಪ್ರೀತಿ ನೆನಪಿಗೆ ಬಂದಿತ್ತು. ಅಭಾ, ಅದು ಪ್ರೀತಿಯ? ಓಹೋ, ಅದು ವಿಕೃತತೆ, ಕ್ರೌರ್ಯ. ಅವನು ನಿಜವಾಗಿಯೂ ನನ್ನನ್ನ ಇಷ್ಟಪಟ್ಟು ಮದ್ವೆ ಆಗಿದ್ನಾ? ಓಹೋ, ಅವನು ಇಷ್ಟಪಟ್ಟಿದ್ದು ಕೇವಲ ದೇಹವನ್ನ ಮಾತ್ರ. ನನ್ನೊಂದಿಗೆ ಸಂಸಾರ ಮಾಡಿದ ಅದೊಂದು ತಿಂಗಳು ಅದ್ ಎಷ್ಟು ನರ್ಕ ಕೊಟ್ಬಿಟ್ಟ. ಅವನು ಮನೆಯಲ್ಲಿ ಇರೋವಷ್ಟು ಹೊತ್ತು ಅವನೆದುರು ಬೆತ್ತಲೆ ಇರಬೇಕು, ಬಟ್ಟೆನೆ ಹಾಕುವಂತಿಲ್ಲ. ಯಾವಾಗ ಇವನು ಹಸಿದ ಹುಲಿಯಂತೆ ನನ್ನ ಮೇಲೆ ಎರಗ್ತಾನೋ ಅಂತ ಭಯದಿಂದನೇ ಬದುಕ್ಬೇಕು. ಸರಸ ದೈಹಿಕ ಮಿಲನ ಅಂದ್ರೆ ಹೆದರಿಕೆ ಜೊತೆಗೆ ಹೇವರಿಕೆ ಹುಟ್ಟಿಸ್ಬಿಟ್ನಲ್ಲ. ಅವನ ಚಿತ್ರ ಹಿಂಸೆಯಿಂದ ನನ್ನನ್ನ ಪಾರು ಮಾಡಿದ್ದೆ ನನ್ ಮಕ್ಳು. ಆದ್ರೆ ಅದ್ರ ನಂತರ ನಾನು ಅನುಭವಿಸಿದ್ದು ಮತ್ತೊಂದು ರೀತಿಯ ನರಕ ಯಾತನೆ ಅಲ್ವಾ? ಬಸ್ರಿ ಬಾಣಂತಿ ಅಂತಾನೂ ನೋಡ್ದೆ ಚಿತ್ರಹಿಂಸೆ ಕೊಟ್ಟು ಬಿಟ್ಟ. ಬೇರೆ ಹೆಣ್ಣುಗಳನ್ನ ಮನೆಗೆ ಕರ್ಕೊಂಡ್ ಬಂದು ಅವ್ರ ಜೊತೆಗೆ ತಾನು ನಡ್ಸೋ ಸರಸ ಸಲ್ಲಾಪಗಳನ್ನ ನಾನು ನೋಡ್ಬೇಕು ಅಂತ ಎಷ್ಟು ಹೊಡಿತಾ ಇದ್ದ, ಎಷ್ಟು ಸಲ ಸಿಗರೇಟ್ನಿಂದ ಸುಟ್ಟಿರ್ಲಿಲ್ಲ. ನಾನು ವಿರೋಧಿಸೋಕೆ ನೋಡಿದಾಗ ನನ್ನ ಕಂದ ಮಗಳ ಮೇಲೂ ಸಿಗರೇಟ್ ಸುಡೋಕೆ ಮುಂದಾಗಿದ್ದ ಅವನು. ಓಹ್, ಅದೆಲ್ಲಾನು ನೆನೆದ್ರೆ ಈಗ್ಲೂ ಒಳಗೊಳಗೆ ಎಷ್ಟು ಭಯ ಆಗತ್ತೆ ಎಂದು ತನ್ನ ಹಿಂದಿನ ಜೀವನದ ಕಹಿ ಕ್ಷಣಗಳನ್ನ ಮೆಲುಕು ಹಾಕ್ತಾ ಇದ್ರೆ, ನಿವೇದನಾ ಮೇಡಮ್, ಕನ್ಸ್ ಕಾಣ್ತಾ ಇದ್ದೀರಾ ಎಂದು ಅವಳನ್ನ ಎಚ್ಚರಿಸ್ತಾನೆ ಸೌರಭ್. ಹಾ, ಹಾಗೇನಿಲ್ಲ ಸರ್. ಮತ್ತೆ ನಿಮ್ ಬಗ್ಗೆ ಹೇಳಿ ಸರ್, ಇನ್ನೆಷ್ಟು ವರ್ಷ ಹೀಗೆ ಇರ್ತೀರಾ ನೀವು? ನಿಮ್ಗೆ ಮೂವತ್ತೆರಡು ವರ್ಷ ಅಂದ್ರಲ್ಲ, ಇದು ಮದುವೆಯ ವಯಸ್ಸೇ ತಾನೇ? ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗಿನ ನೋಡಿ ಮದ್ವೆ ಆಗಿ. ಪಾಪ ನಿಮ್ಮ ಹೆತ್ತವರಿಗೂ ಮಗನ ಮದ್ವೆ ನೋಡೋ ಆಸೆ ಇರುತ್ತೆ. ಹಾಗೆ ನೀವು ಮದ್ವೆ ಆಗಿ ಹೆತ್ತವ್ರ ಜೊತೆಯೇ ಸೆಟಲ್ ಆಗಿ ಸರ್. ಮಕ್ಕಳು ಹೆಜ್ಜೆ ಇಡೋ ಕಾಲದಲ್ಲಿ, ಅವರ ಕೈ ಹಿಡಿದು ನಡೆಸೋ ಹೆತ್ತವರ ಮುಪ್ಪಿನ ಕಾಲದಲ್ಲಿ ಅವರಿಗೆ ನೆರವಾಗ್ಬೇಕಾದದ್ದು ಮಕ್ಕಳ ಕರ್ತವ್ಯ ಅಂತ ಮಾತಿನ ಪಥವನ್ನ ಬದಲಾಯಿಸ್ತಾಳೆ ನಿವೇದನ. ಅವಳ ಈ ನಡೆ ಸೌರಭ್ನ ಗಮನಕ್ಕೆ ಬರುತ್ತೆ. ನಿವೇದನ ತನ್ನ ಮದುವೆ ಅಥವಾ ಗಂಡನ ವಿಚಾರ ಬಂದ್ರೆ ಹೀಗೆಯೇ ಮಾತು ಬದಲಿಸ್ತಾಳೆ ಅನ್ನೋದು ಈಗಾಗ್ಲೇ ಅವನು ಎಷ್ಟೋ ಸಲ ಗಮನಿಸಿದಾನೆ. ಆದ್ರೂ ಆಕೆಗೆ ಆ ವಿಷಯ ಹೇಳೋಕೆ ಇಷ್ಟ ಇಲ್ಲ ಅಂದ್ಮೇಲೆ ಬಲವಂತ ಮಾಡೋದು ಬೇಡ ಅನ್ಕೊಂಡು, ಮದ್ವೆ ತಾನೇ, ನಿಧಾನಕ್ಕೆ ಆದ್ರೆ ಆಯ್ತು ಬಿಡಿ ಮೇಡಮ್ ಅಂತ ಅವಸರ ಏನೂ ಇಲ್ಲ ನನಗೆ. ನಾನು ಹತ್ತು ವರ್ಷಗಳ ಹಿಂದೆ ಒಂದು ಹೆಣ್ಣನ್ನ ನೋಡಿ ಇಷ್ಟಪಟ್ಟಿದ್ದೆ. ಆಗ ನನಗೆ ಇಪ್ಪತ್ತೆರಡು ವರ್ಷ. ಆಗ್ಲೇ ಅವಳಿಗೆ ಪ್ರಪೋಸ್ ಮಾಡ್ಬೇಕು ಅನ್ಕೊಂಡಿದ್ದೆ. ಬಟ್ ನನ್ನೆದ್ರೆ ಎರಡು ದಿನ ಓಡಾಡಿದ ಹೆಣ್ಣು ಮೂರನೇ ದಿನ ನಾನು ಅವಳಿಗೆ ಪ್ರೇಮ ನಿವೇದನೆ ಮಾಡ್ಬೇಕು ಅನ್ಕೊಂಡಾಗ ಅವಳು ಅಲ್ಲಿ ಇರ್ಲಿಲ್ಲ. ಆದ್ರೂ ಅವಳಿಗಾಗಿ ಇದುವರೆಗೂ ಮದುವೆ ಆಗದೆ ಉಳ್ದೆ. ಜೀವನದಲ್ಲಿ ಮದ್ವೆ ಆಗೋದೇ ಒಂದು ಸಲ, ಅದಲ್ದೆ ಮದ್ವೆ ಅನ್ನೋದು ನಮ್ಮ ಜೀವನದ ಅತಿ ಪ್ರಮುಖ ಘಟ್ಟ ಅಲ್ವಾ ಮೇಡಮ್? ಯಾರ್ದೋ ಒತ್ತಡಕ್ಕೆ ಮಣಿದು ಬಲವಂತಕ್ಕೆ ಸೋತು ಮನಸ್ಸಿಗೆ ಇಷ್ಟ ಇಲ್ದೇ ಇರೋರನ್ನ ಮದ್ವೆ ಆಗಿ ನಾನು ಕಷ್ಟಪಡ್ತಾ ಅವಳಿಗೂ ಕಷ್ಟ ಕೊಡೋಕೆ ನನ್ ಮನ್ಸು ಒಪ್ಪಲ್ಲ. ನಾನಂತೂ ನನ್ ಮದ್ವೆ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿದ್ದೀನಿ. ನಾನು ಇಷ್ಟಪಟ್ಟ ಹುಡುಗಿಯೇ ನಂಗೆ ಬೇಕು ಅಂತ ಇಷ್ಟು ವರ್ಷ ಅವಳಿಗಾಗಿ ಹುಡುಕ್ತಾ ಇದ್ದೆ, ಅವಳಿಗಾಗಿ ಕಾಯ್ತಾ ಇದ್ದೆ. ಆದ್ರೆ ಈಗ ಅವಳು ನನ್ನೆದುರು ಬಂದಿದ್ದಾಳೆ. ಹಾಗಾಗಿ ಹೇಗಾದ್ರೂ ಅವಳನ್ನ ಒಪ್ಸಿ ಮದ್ವೆ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಮನೇಲೂ ನನ್ನ ಅಮ್ಮ ಅಪ್ಪಾಜಿಗೆ ಈ ವಿಷಯವನ್ನ ಹೇಳಿ ಹುಡ್ಗಿ ಫೋಟೋವನ್ನ ಸಹ ತೋರ್ಸಿದೀನಿ ಮೇಡಮ್. ಅವರು ಕೂಡ ಒಪ್ಪಿದ್ದಾರೆ. ಇನ್ನು ನನ್ನ ಹೆಣ್ಣು ಒಪ್ಪೋದು ಮಾತ್ರವೇ ಬಾಕಿ ಇರೋದು. ಬಟ್ ಒಂದಂತೂ ಸ್ಪಷ್ಟ, ಏನು ಅಂದ್ರೆ ಮುಂದಿನ ವರ್ಷದ ಹೊತ್ತಿಗೆ ಸೌರಭ್ ಎನ್ನೋ ಈ ಬ್ರಹ್ಮಚಾರಿ ಖಂಡಿತವಾಗಿಯೂ ಸಂಸಾರಿ ಆಗ್ತಾನೆ ಅಂತ ಹಾಸ್ಯದ ದಾಟಿಯಲ್ಲಿಯೇ ಹೇಳಿದ್ರು. ಅವನ ಮಾತಲ್ಲಿ ದೃಢತೆ ಇತ್ತು. ಹೌದಾ, ಹಾಗಾದ್ರೆ ಒಳ್ಳೇದು ಸರ್. ಯಾಕೆ ಅಂದ್ರೆ ನಾವು ಜನ್ಮ ಕೊಟ್ಟ ಮಕ್ಕಳು ಮದ್ವೆ ಆಗಿ ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡ್ಕೊಂಡಿದ್ರೆ ಸಾಕಲ್ಲ ಅಂತ ಹೆತ್ತವರು ಆಶಿಸ್ತಾರೆ. ನಾನು ಸಹ ನನ್ ಮಕ್ಳ ಬಗ್ಗೆ ನೂರಾರು ಕನಸು ಕಂಡಿದ್ದೆ. ನಿಮ್ ಹೆತ್ತವರು ಕೂಡ ನಿಮ್ ಬಗ್ಗೆ ಸಾಕಷ್ಟು ಕನ್ಸ್ ಕಾಣ್ತಾರೆ. ಹಾಗೆ ನಿಮ್ ಮದ್ವೆ ವಿಚಾರದಲ್ಲಿ, ಪ್ರೀತಿಯ ವಿಚಾರದಲ್ಲಿ ಬಹಳ ಕ್ಲಿಯರ್ ಆಗಿದ್ದೀರಾ. ಆದ್ರೆ ಹೆಚ್ಚಿನ ಕಡೆ ಹೆಣ್ಮಕ್ಳಿಗೆ ಮದ್ವೆ ವಿಚಾರದಲ್ಲಿ ಆಯ್ಕೆಗಳೇ ಇರೋದಿಲ್ಲ.
ಕಾಲ ಬದಲಾದ ಹಾಗೆ ಪೋಷಕರ ಮನಸ್ಥಿತಿ ಸಹ ಬದಲಾಗಿ ಮದುವೆ ವಿಚಾರದಲ್ಲಿ ಹೆಣ್ಮಕ್ಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡದೆ ಹೋದ್ರೂ ಅವರ ಅಭಿಪ್ರಾಯದ ಪರಾಮರ್ಶೆ ಮಾಡಬೇಕು ಅಂತ ಹೇಳ್ತಾಳೆ ನಿವೇದನ. ಆಗ ಸೌರಭ್, ಏನ್ ಮೇಡಮ್ ನಿಮ್ ಜೀವನದ ಅನುಭವನ, ಹಾಗಾದ್ರೆ ನಿಮ್ದು ಬಲವಂತದ ಮದುವೆ ಅಂತ ಆಯ್ತು ಎಂದ ಸೌರಭ್ ಮಾತಿಗೆ ಗಾಬರಿ ತೋರೋ ನಿವೇದನ, ಛೇಛೆ ಹಾಗೆಲ್ಲ ಏನಿಲ್ಲ ಸರ್, ನಾನು ಬಾಯಿ ಮಾತಿಗೆ ಹೇಳಿದಷ್ಟೇ ಅಂತಾಳೆ. ಮತ್ತೆ ಮೌನದ ರಾಜ್ಯಭಾರ ಇಬ್ರು ನಡುವೆ. ಕೆಲ ಹೊತ್ತಿನ ನಂತರ, ಮೇಡಮ್ ಇಲ್ಲಿ ದೀಪದ ವ್ಯವಸ್ಥೆ ಆಯ್ತು, ಮಲ್ಗೋಕೆ ಟಾರ್ಪಲ್ನ ವ್ಯವಸ್ಥೆ ಆಯ್ತು, ಜೊತೆಗೆ ಊಟಕ್ಕೂ ಏನಾದ್ರೂ ಇದ್ದಿದ್ರೆ ಚಂದ ಇರ್ತಾ ಇತ್ತು ಅಲ್ವಾ? ನನಗೆ ಮಧ್ಯಾಹ್ನ ಊಟ ಮಾಡಿದ್ದು ಸಂಜೆ ಹೊತ್ತಿಗೆಲ್ಲ ಕರ್ಗ್ ಹೋಯ್ತು, ಈಗ ಹೊಟ್ಟೆ ಹಸುವಾಗ್ತಿದೆ ಅನ್ನೋ ಸೌರಭ್ನ ಮಾತಿಗೆ ಸಣ್ಣದಾಗಿ ತುಟಿ ಬಿರಿದ ನಿವೇದನ, ಯಾರಿಗ್ ಗೊತ್ತಿತ್ತು ಸರ್ ನಮ್ಮನ್ನ ಈ ರೀತಿ ಲಾಕ್ ಮಾಡ್ತಾರೆ ಅಂತ, ನನಗಂತೂ ನಾಳೆಯನ್ನ ನೆನೆಸ್ಕೊಂಡ್ರೆ ಭಯ ಆಗ್ತಿದೆ ಅಂತ ಹೇಳಿದ್ರೆ, ಹೆದರುಬೇಡಿ ಮೇಡಮ್, ನಾಳೆ ಈ ಕಡೆ ಇರೋ C C T V check ಮಾಡಿ ನೋಡ್ಬೇಕು ಮೇಡಮ್, ಆಗ ಕಳ್ಳ ಸಿಕ್ಬಿಡ್ತಾನೆ, ನಮ್ಮನ್ನ ಲಾಕ್ ಮಾಡಿದವರು ಯಾರು ಅಂತ ತಿಳಿದ್ರೆ ಮಾತ್ರ ನಾವು ಅಪರಾಧಿಗಳಲ್ಲ ಅಂತ ಎಲ್ರಿಗೂ ತಿಳಿಯೋದು, ನೀವೇನು ಮಾತಾಡದೆ ಹೋದ್ರೂ ಎಲ್ರಿಗೂ ಸರಿಯಾದ ಉತ್ತರ ಕೊಡ್ತೀನಿ ನಾನು ಅಂತ ಧೈರ್ಯವಾಗಿ ಹೇಳ್ತಾನೆ ಧೈರ್ಯವನ್ನ ಸೌರಭ್. ಕೆಲ ಹೊತ್ತಿನ ನಂತರ ಇಬ್ರು ಕುಳಿತಲ್ಲೇ ನಿದ್ರೆಗೆ ಜಾರ್ತಾರೆ. ಅವನೊಂದು ಮೂಲೆ, ಇವಳೊಂದು ಮೂಲೆ. ಇತ್ತ ಕಲಾಮೇಳದಲ್ಲಿ ಮನಸ್ವಿ ಅನ್ನೋ ಚಿತ್ರಕಾರನೊಂದಿಗೆ ಮಾತಾಡಿ ಅವನ ಧ್ವನಿಗೆ ಮರುಳಾಗಿ ಹೊಗಳೋ ಸೌಜನ್ಯ ಅವನಿಂದ ಸ್ಟುಪಿಡ್ ಅಂತ ಬೈಸ್ಕೊಂಡ್ರು ಜಗದೆ ಮೇಳದ ಆಯೋಜಕರ ದಂಬಾಲು ಬಿದ್ದು ಮತ್ತೊಮ್ಮೆ ಅವನಿಗೆ ಕರೆ ಮಾಡಿಸ್ತಾಳೆ. ಈ ಬಾರಿ ಹಿಂದಿನ ಬಾರಿ ಹಾಗೆ ಮಾತಾಡದೆ, ಸರ್ ನನಗೆ ನಿಮ್ಮ ಆ ಪೇಂಟಿಂಗ್ ಬಹಳ ಇಷ್ಟ ಆಯ್ತು, ಆದ್ರೆ ಈಗಲೇ ದುಡ್ಡು ಕೊಟ್ಟು ತೆಗೆದುಕೊಳ್ಳೋಕೆ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ನನಗೆ ಒಂದು ವಾರ ಸಮಯ ಕೊಡಿ ಸರ್, ಪೂರ್ತಿ ದುಡ್ಡು ಕೊಟ್ಟು ತೆಗೆದುಕೊಳ್ತೀನಿ, ಪ್ಲೀಸ್ ಸರ್, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ, ನನಗೆ ಆ ಪೇಂಟಿಂಗ್ ಬಹಳನೇ ಇಷ್ಟ ಆಗಿದೆ ಅಂತ ಮನವಿ ಮಾಡ್ಕೊಳ್ತಾಳೆ ಸೌಜನ್ಯ. ಅವಳ ಮನವಿಗೆ ಮಣಿದ ಮನಸ್ವಿ, ಸರಿ ಹಾಗಾದ್ರೆ ನಾಳೆ ಬೆಳಗ್ಗೆ ಜಯನಗರದ ಗಣೇಶ ದೇವಸ್ಥಾನದ ಬಳಿ ಬನ್ನಿ, ನಾನೇ ಪೇಂಟಿಂಗ್ ಕೊಡ್ತೀನಿ ಅಂದಾಗ, ಸರ್ ನಾನು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗೋದು, ಹಾಗಾಗಿ ಬೆಳಗ್ಗೆ ಆಗಲ್ಲ, ಸಂಜೆ ಮೀಟ್ ಮಾಡೋಣ ಎಂದು ತಾನೇ ಕೇಳೋ ಸೌಜನ್ಯ ಮಾತಿಗೆ ಒಪ್ಪಿದ ಮನಸ್ವಿ, ಸರಿ ಹಾಗಾದ್ರೆ ದೇವಸ್ಥಾನ ಬೇಡ, ಕಾಫಿ ಶಾಪಲ್ಲಿ ಮೀಟ್ ಮಾಡೋಣ ಎಂದು ಕಾಫಿ ಶಾಪ್ನ ಹೆಸರು ಹೇಳಿದ್ರೆ ಖುಷಿಯಿಂದಲೇ ಒಪ್ಪಿಗೆ ಕೊಡ್ತಾಳೆ ಸೌಜನ್ಯ. ಬಳಿಕ ಅವಳ ಫೋನ್ ನಂಬರ್ ಪಡಿತಾನೆ ಮನಸ್ವಿ. ಆಯೋಜಕರಿಗೆ ಖುಷಿಯಿಂದ ವಂದನೆ ತಿಳಿಸಿದ ಹೆಣ್ಣು ತನ್ನ ಗೆಳತಿಯರ ಜೊತೆಗೆ ಸೇರಿದ್ರೆ ಅತ್ತ ಹೊಸ ಹಕ್ಕಿಯೊಂದು ತಾನಾಗಿ ತಾನೇ ಬಲೆಗ್ ಬೀಳ್ತಾ ಇರೋ ಖುಷಿಗೆ ಸಿಗರೇಟ್ ಸೇದಿ ಹೊಗೆಯನ್ನ ಗಾಳಿಲಿ ಬಿಡ್ತಾ ಇದ್ದ ಮನಸ್ವಿ ಆಗಾಗ ಮದ್ಯವನ್ನ ಸಹ ಗುಟುಕರಿಸ್ತಾ ಇದ್ದ.
ಕತೆ ಮುಂದುವರಿಯುತ್ತೆ. ಅಲ್ಲಿ ನಿವೇದನ ಮತ್ತೆ ಸೌರಭ್ ಇಬ್ರು ಯಾರೋ ತೋಡಿದ ಹಳ್ಳಕ್ ಬಿದ್ರೆ, ಇಲ್ಲಿ ಸೌಜನ್ಯ ತಾನೇ ಹಳ್ಳಕ್ಕೆ ಬೀಳೋಕೆ ಸಜ್ಜಾಗಿದ್ದಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ.